9ನೇ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಸ್ನೇಹಿತರಿಗೂ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಅಧ್ಯಾಯ 9 ಗುರುತ್ವ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು. ಈಗ 9ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಗುರುತ್ವ ಘಟಕವನ್ನು ಚರ್ಚೆ ಮಾಡೋಣ. ಅಧ್ಯಾಯ 9 ಗುರುತ್ವ. ಗುರುತ್ವ ಅಂದಾಗ ನೋಡ್ರಿ, ಒಂದು ಕಲ್ಲನ್ನು ತೆಗೆದುಕೊಂಡು ಅದಕ್ಕೆ ದಾರವನ್ನು ಕಟ್ಟಿ ಒಂದು ತುದಿಯನ್ನು ನಾವು ಕೈಯಲ್ಲಿ ಹಿಡಿದು ಗಿರ್ರನ್ನು ತಿರುಗಿಸಿದಾಗ ಕಲ್ಲು ಯಾವಾಗಲೂ ವೃತ್ತೀಯ ಪಥದಲ್ಲಿ ಚಲಿಸ್ತದೆ. ಹಂಗಾರೆ ಕೈಯಲ್ಲಿ ಹಿಡಿದ ದಾರವಾದ ತುದಿಯನ್ನು ಬಿಟ್ಟಾಗ ಕಲ್ಲು ವೃತ್ತೀಯ ಪಥದ ಸ್ಪರ್ಶಕಕ್ಕೆ ಸರಳ ರೇಖೆಯಲ್ಲಿ ಚಲಿಸ್ತದೆ. ಇದ್ರ ಮೂಲಕ ಹೇಳ್ಬೋದು, ವಸ್ತುವನ್ನು ವೃತ್ತೀಯ ಪಥದಲ್ಲಿ ಚಲಿಸುವಂತೆ ಮಾಡುವಾಗ ಅದರ ಕೇಂದ್ರದ ಕಡೆಗೆ ಬಲ ವರ್ತಿಸ್ತದೆ, ಅದಕ್ಕೆ ಕೇಂದ್ರಾಭಿಮುಖ ಬಲ ಅಂತ ಕರೀತಾರೆ. ಹಂಗಾರೆ ಕೇಂದ್ರಾಭಿಮುಖ ಬಲ ಅಂದರೆ ಏನು? ವೃತ್ತೀಯ ಪಥದಲ್ಲಿ ಚಲಿಸುತ್ತಿರುವ ಕಾಯವು ಕೇಂದ್ರದ ಕಡೆಗೆ ಅನುಭವಿಸುವ ಬಲವನ್ನು ಕೇಂದ್ರಾಭಿಮುಖ ಬಲ ಅಂತ ಕರೆಯಲಾಗ್ತದೆ, ಸೆಂಟ್ರಿಪೆಟಲ್ ಫೋರ್ಸ್ ಅಂತ ಕರಿತವು. ಭೂಮಿಯ ಸುತ್ತ ಚಂದ್ರನ ಸುತ್ತುವಿಕೆಗೆ ಕೇಂದ್ರಾಭಿಮುಖ ಬಲ ಕಾರಣವಾಗಿರ್ತದೆ. ಭೂಮಿಯು ಆಕರ್ಷಣಾ ಬಲ ಕೇಂದ್ರಾಭಿಮುಖ ಬಲವನ್ನು ಉಂಟು ಮಾಡಿದ. ಒಂದು ವೇಳೆ ಇಂತಹ ಬಲ ಇಲ್ಲದೆ ಹೋಗಿದ್ದರೆ ಚಂದ್ರ ಏಕರೂಪಿ ಸರಳ ರೇಖಾ ಚಲನೆಯನ್ನು ಪಡೆದುಕೊಳ್ತಿತ್ತು. ಒಂದು ವಸ್ತುವನ್ನು ಮೇಲಕ್ಕೆ ಎಸೆದಾಗ ಅದು ಸ್ವಲ್ಪ ಎತ್ತರಕ್ಕೆ ತಲುಪಿ ಕೆಳಗೆ ಬೀಳ್ತದೆ. ಉದಾಹರಣೆಗೆ, ಬೀಳುತ್ತಿರೋ ಸೇಬು ಭೂಮಿಯ ಕಡೆಗೆ ಆಕರ್ಷಣೆಯಾಗೋದು ಕಂಡು ಬರ್ತಕ್ಕಂಥದ್ದು. ಹಾಗಾದರೆ ಚಂದ್ರನತ್ತ ಭೂಮಿ ಅಥವಾ ಸೇಬಿನತ್ತ ಭೂಮಿ ಆಕರ್ಷಿಸಲ್ಪಡುವುದನ್ನು ನಾವು ಕಾಣುವುದಿಲ್ಲ. ಯಾಕಂದರೆ ಚಲನೆಯ ಎರಡನೇ ನಿಯಮದನ್ವಯ ಒಂದು ನಿರ್ದಿಷ್ಟ ಬಲಕ್ಕೆ ವಸ್ತುವಿನ ವೇಗೋತ್ಕರ್ಷ ಅದರ ರಾಶಿಗೆ ವಿಲೋಮ ಅನುಪಾತದಲ್ಲಿರ್ತದೆ. ಸೇಬಿನ ರಾಶಿಯನ್ನು ಭೂಮಿಗೆ ರಾಶಿಗೆ ಹೋಲಿಸಿದಾಗ ಅದು ನಗಣ್ಯವಾಗಿರ್ತದೆ. ಆದ್ದರಿಂದ ಭೂಮಿಯು ಸೇಬಿನ ಕಡೆಗೆ ಚಲಿಸುವುದನ್ನು ನಾವು ಕಾಣುವುದಿಲ್ಲ. ನಮ್ಮ ಸೌರವ್ಯೂಹದಲ್ಲಿ ಎಲ್ಲ ಗ್ರಹಗಳು ಸೂರ್ಯನನ್ನು ಸುತ್ತವು. ಆದ್ದರಿಂದ ಸೂರ್ಯ ಮತ್ತು ಗ್ರಹಗಳ ನಡುವಿನ ಒಂದು ಬಲ ಅಸ್ತಿತ್ವದಲ್ಲಿರ್ತದೆ ಎಂದು ನಮ್ಗೆ ತಿಳಿದು ಬರ್ತದೆ. ಆ ಬಲವನ್ನು ನಾವು ಗುರುತ್ವ ಬಲ ಅಂತ ಕರಿತೀವಿ. ಅದಕ್ಕೆ ಹತ್ರ ವಸ್ತುಗಳ ನಡುವೆ ಇರ್ತಕ್ಕಂಥ ಆಕರ್ಷಣಾ ಬಲವನ್ನು ಗುರುತ್ವ ಬಲ ಅಂತ ಕರೆಯಲಾಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ವಿಶ್ವವ್ಯಾಪ್ತಿ ಗುರುತ್ವ ನಿಯಮ. ವಿಶ್ವವ್ಯಾಪ್ತಿ ಗುರುತ್ವ ನಿಯಮ ಏನಂತಂದರೆ, ವಿಶ್ವದ ಪ್ರತಿಯೊಂದು ವಸ್ತು ಪ್ರತಿಯೊಂದು ಇತರೆ ವಸ್ತುವನ್ನು ಬಲವೊಂದರೊಂದಿಗೆ ಆಕರ್ಷಿಸಲ್ಪಡ್ತದೆ. ಈ ಬಲವು ಅವುಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿರ್ತದೆ. ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ. ಈ ಬಲವು ಎರಡು ವಸ್ತುಗಳ ಕೇಂದ್ರಗಳನ್ನು ಸೇರಿಸುವ ರೇಖೆಯ ನೇರದಲ್ಲಿರ್ತವು.
F is equal to G capital M into small m divide by D square ಆಗಿರ್ತದೆ. ಅಂದರೆ ಅವುಗಳ ರಾಶಿಗೆ ಗುಣಲಬ್ಧಕ್ಕೆ ನೇರ ಅನುಪಾತ ಇರ್ತದೆ, ಅವುಗಳ ನಡುವಿನ ದೂರದ ವರ್ಗಕ್ಕೆ ವಿಲೋಮ ಅನುಪಾತವನ್ನು ಹೊಂದಿರ್ತದೆ. ಅದಕ್ಕೆ ವಿಶ್ವವ್ಯಾಪ್ತಿ ಗುರುತ್ವ ನಿಯಮ ಅಂತ ಕರಿತೇವೆ. ಕ್ಯಾಪಿಟಲ್ ಎಂ ಮತ್ತು ಸ್ಮಾಲ್ ಎಂ ಇವು ರಾಶಿಗಳುಳ್ಳ ಎ ಮತ್ತು ಬಿ ಎಂಬ ಎರಡು ವಸ್ತು ಒಂದಕ್ಕೊಂದು ಡಿ ಅಂತರದಲ್ಲಿದ್ದಾಗ ಅವುಗಳ ನಡುವಿನ ಆಕರ್ಷಣಾ ಬಲ ಎಫ್ ಆಗಿರ್ತದೆ. ಅಂದರೆ ವಿಶ್ವವ್ಯಾಪ್ತಿ ಗುರುತ್ವ ನಿಯಮದ ಪ್ರಕಾರ ಎರಡು ವಸ್ತುಗಳ ನಡುವಿನ ಆಕರ್ಷಣಾ ಬಲ ಅವುಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿರ್ತದೆ. F is directly proportional to capital M into small m. ಇದಕ್ಕೆ ಇಕ್ವೇಷನ್ 1 ಅನ್ನೋಣ. ಇನ್ನು ಎರಡು ವಸ್ತುಗಳ ನಡುವಿನ ಆಕರ್ಷಣಾ ಬಲ ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ. F is inversely proportional to 1 upon D square. ಅಂದ್ರೆ ಈಗ ಸಮೀಕರಣ 1 ಮತ್ತು ಸಮೀಕರಣ 2ನ್ನು ಸಂಯೋಜಿಸಿದಾಗ F is directly proportional to capital M into small m divide by D square ಆಗ್ತದೆ. ಇಲ್ಲಿ ಒಂದು ಸ್ಥಿರಾಂಕವನ್ನು ತೆಗೆದುಕೊಳ್ಳೋಣ. ನೇರ ಅನುಪಾತದ ಸಂಕೇತ ತೆಗೆದು ಸ್ಥಿರಾಂಕ ತಗೊಂಡಾಗ ಅದನ್ನು ಕ್ಯಾಪಿಟಲ್ ಜಿ ತಗೊಂಡಾಗ F is equal to capital G capital M small m divide by D square. ಇಲ್ಲಿ ಕ್ಯಾಪಿಟಲ್ ಜಿ ಅನ್ನೋದು ಒಂದು ಅನುಪಾತೀಯ ಸ್ಥಿರಾಂಕವಾಗಿದ್ದನ್ನು ವಿಶ್ವವ್ಯಾಪ್ತಿ ಗುರುತ್ವ ಸ್ಥಿರಾಂಕ ಅಂತ ಕರಿತೇವೆ. ವಿಶ್ವವ್ಯಾಪ್ತಿ ಗುರುತ್ವ ಸ್ಥಿರಾಂಕ ಅಂತ ಕರಿತೇವೆ. ಜಿನ ಬೆಲೆಯನ್ನು ಹೆನ್ರಿ ಕ್ಯಾವೆಂಡಿಶ್ ಎಂಬುವರು ಕಂಡುಹಿಡಿದರು. ಜಿನ ಬೆಲೆಯನ್ನು ಹೆನ್ರಿ ಕ್ಯಾವೆಂಡಿಶ್ ರವರು ಕಂಡುಹಿಡಿದರು. ಜಿನ ಒಪ್ಪಿತ ಮೌಲ್ಯ 6.673 into 10 to minus L1 newton meter square per kg square. ಜಿನ ಒಪ್ಪಿತ ಮೌಲ್ಯವು 6.673 into 10 to minus L1 newton meter square per kg square ಆಗಿದೆ. ಇನ್ನು ಭೂಮಿ ಮತ್ತು ಚಂದ್ರರ ನಡುವಿನ ಆಕರ್ಷಣಾ ಬಲ, ಭೂಮಿ ಮತ್ತು ಚಂದ್ರರ ನಡುವಿನ ಆಕರ್ಷಣಾ ಬಲ ನೋಡಿ. ಭೂಮಿಯ ರಾಶಿ m is equal to 6 into 10 to 24 kg. ಚಂದ್ರನ ರಾಶಿ m is equal to 7.4 into 10 22 kg. ಭೂಮಿ ಮತ್ತು ಚಂದ್ರನ ನಡುವಿನ ದೂರ d is equal to 3.84 into 10 to 5 kilometer equal to 3.84 into 10 to 8 meter ಆಗ್ತದೆ. ಇನ್ನು ಜಿ ಬೆಲೆ 6.7 into 10 to minus L1 newton meter square per kg square ಆಗ್ತದೆ. ಈ ಬೆಲೆಗಳನ್ನು ಸಮೀಕರಣದಲ್ಲಿ ಆದೇಶಿಸಿದಾಗ ಭೂಮಿಯ ಚಂದ್ರನ ಮೇಲೆ ಹಾಕ್ತಕ್ಕಂಥ ಬಲ F is equal to G capital G capital M small m divide by D square. ಅವಾಗ F is equal to 6.7 into 10 to minus L1 into 6 into 10 24 into 7.4 into 10 22 divide by 3.84 into 10 to 8 ರಷ್ಟು ಸ್ಕ್ವೇರ್. ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ F is equal to 2.01 into 10 to 20 newton ಆಗ್ತದೆ. ಭೂಮಿಯು ಚಂದ್ರನ ಮೇಲೆ ಹಾಕ್ತಕ್ಕಂಥ ಬಲ 2.01 into 10 to 20 newton.
ಅಂದರೆ ವಿಶ್ವವ್ಯಾಪ್ತಿ ಗುರುತ್ವ ನಿಯಮದ ಪ್ರಾಮುಖ್ಯತೆ ಏನು? ವಿಶ್ವವ್ಯಾಪ್ತಿ ಗುರುತ್ವ ನಿಯಮ ಪ್ರಾಮುಖ್ಯತೆ ಅಂದರೆ, ವಿಶ್ವವ್ಯಾಪ್ತಿ ಗುರುತ್ವ ನಿಯಮವು ದೈನಂದಿನ ಜೀವನದಲ್ಲಿ ಕಾಣುವ ಅಥವಾ ಅನುಭವಿಸುವ ಈ ಕೆಳಗಿನ ವಿದ್ಯಮಾನಗಳಿಗೆ ವಿವರಣೆ ನೀಡಲು ಸಹಾಯಕವಾಗಿದೆ. ನಮ್ಮನ್ನು ಭೂಮಿಗೆ ಬಂಧಿಸಿರುವ ಬಲ, ಭೂಮಿಯ ಸುತ್ತ ಚಂದ್ರನ ಚಲನೆ, ಸೂರ್ಯನ ಸುತ್ತ ಗ್ರಹಗಳ ಚಲನೆ, ಸೂರ್ಯ ಮತ್ತು ಚಂದ್ರನಿಂದಾಗುವ ಉಬ್ಬರ ಏರಿಳಿತವು. ಇನ್ನು ಸ್ವತಂತ್ರ ಪತನ ಅಂದ್ರೇನು? ಕೆಳಗೆ ಬೀಳುವಾಗ ವಸ್ತುಗಳ ಚಲನೆಯ ದಿಕ್ಕಿನಲ್ಲಿ ಯಾವುದೇ ಬದಲಾವಣೆ ಇರಲ್ಲ. ಆದರೆ ಭೂಮಿಯ ಆಕರ್ಷಣೆಯಿಂದ ಅವುಗಳ ವೇಗದ ಪರಿಮಾಣದಲ್ಲಿ ಬದಲಾವಣೆ ಇರ್ತದೆ. ಆದ್ದರಿಂದ ಭೂಮಿಯ ಕಡೆಗೆ ಬೀಳುವ ವಸ್ತುಗಳು ವೇಗೋತ್ಕರ್ಷವನ್ನು ಹೊಂದಿರ್ತಾವು. ಈ ವೇಗೋತ್ಕರ್ಷವು ಭೂಮಿಯ ಗುರುತ್ವಾಕರ್ಷಣ ಬಲದಿಂದಾಗಿರ್ತದೆ. ಆದ್ದರಿಂದ ಈ ವೇಗೋತ್ಕರ್ಷನ ಭೂ ಗುರುತ್ವ ವೇಗೋತ್ಕರ್ಷ ಅಂತ ಕರೆಯಲಾಗ್ತದೆ. ಭೂ ಗುರುತ್ವ ವೇಗೋತ್ಕರ್ಷ ಇದನ್ನು ಜಿನಿಂದ ಸೂಚಿಸ್ತವು. ಜಿನ ಏಕಮಾನ ವೇಗೋತ್ಕರ್ಷದ ಏಕಮಾನವೇ ಆಗಿರ್ತದೆ. ಇದನ್ನು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ದಿಂದ ಅಳಿತವು. ಇನ್ನು ಗುರುತ್ವಾಕರ್ಷಣ ಬಲ ಎಫ್ನ ಪರಿಮಾಣ ರಾಶಿ ಮತ್ತು ಭೂ ಗುರುತ್ವ ವೇಗೋತ್ಕರ್ಷಗಳ ಗುಣಲಬ್ಧಕ್ಕೆ ಸಮನಾಗಿರ್ತದೆ. F is equal to mg ಆಗಿರ್ತದೆ. ಇನ್ನು ವಿಶ್ವವ್ಯಾಪ್ತಿ ಗುರುತ್ವ ನಿಯಮಕ ಮತ್ತು ಗುರುತ್ವ ವೇಗೋತ್ಕರ್ಷಕ್ಕೆ ಅನ್ವಯ ಮಾಡಿದಾಗ, ಇದನ್ನು F is equal to mg ಅನ್ವಯ ಮಾಡಿದಾಗ mg is equal to G capital M small m divide by d square ಆಗ್ತದೆ. ಅವಾಗ ಜಿ is equal to ಎರಡೂ ಕಡೆ ಎಮ್ ಎಮ್ ಕ್ಯಾನ್ಸಲ್ ಆಗಿ G is equal to capital G divide by capital G into M divide by d square ಆಗ್ತದೆ. ಇನ್ನು ಭೂಮಿಯ ಮೇಲೆ ಅಥವಾ ಮೇಲ್ಮೈಗೆ ಸಮೀಪದಲ್ಲಿರುವ ವಸ್ತುವಿಗೆ ಡಿಯು ಭೂಮಿಯ ತ್ರಿಜ್ಯ ಆರ್ಗೆ ಸಮ ಆಗಿರೋದ್ರಿಂದ ಇಲ್ಲಿ G is equal to capital G divide by M divide R square ಆಗ್ತದೆ. ಸಮೀಕರಣ ಬೆಲೆಗಳನ್ನು ಆದೇಶಿಸಿದಾಗ ಭೂಮಿಯ ಗುರುತ್ವ ವೇಗೋತ್ಕರ್ಷ ಬೆಲೆ ಜಿ is equal to 9.8 metre per second square ಆಗ್ತದೆ. ಭೂಮಿಯು ಪೂರ್ಣ ಗೋಳಾಕಾರದಲ್ಲಿಲ್ಲ. ಭೂಮಿಯ ತ್ರಿಜ್ಯ ಧ್ರುವಗಳಿಗಿಂತ ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಹೆಚ್ಚಾಗಿರುವುದರಿಂದ ಧ್ರುವಗಳಲ್ಲಿ ಜಿನ ಮೌಲ್ಯ ಸಮಭಾಜಕ ವೃತ್ತ ಪ್ರದೇಶದಲ್ಲಿಗಿಂತ ಹೆಚ್ಚಾಗಿರ್ತದೆ. ಅದರಿಂದ ಭೂ ಗುರುತ್ವ ವೇಗೋತ್ಕರ್ಷದ ಬೆಲೆ G is equal to 9.8 metre per second square. ಇದು ಸರಾಸರಿ ಬೆಲೆ ಆಗಿರ್ತದೆ. ಇನ್ನು ಭೂಮಿಯ ಗುರುತ್ವಾಕರ್ಷಣಾ ಬಲದಿಂದ ವಸ್ತುಗಳ ಚಲನೆ. ಎಲ್ಲ ವಸ್ತುಗಳು ಟೊಳ್ಳಾಕಾರದಲ್ಲಿ ಅಥವಾ ಗಟ್ಟಿಯಾಗಿರಲಿ ಅಥವಾ ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ ಎತ್ತರದಿಂದ ಒಂದೇ ದರದಲ್ಲಿ ಬೀಳ್ತಾವು. ಒಂದು ಕಾಗದದ ಹಾಳೆ ಮತ್ತು ಒಂದು ಕಲ್ಲನ್ನು ಒಂದು ಕಟ್ಟಡದ ಮೊದಲನೇ ಮಹಡಿಯ ಕೆಳಗೆ ಬಿಟ್ಟಾಗ ಎರಡು ಏಕಕಾಲದಲ್ಲಿ ನೆಲವನ್ನು ತಲುಪುವುದಿಲ್ಲ. ಕಾಗದ ಕಲ್ಲಿಗಿಂತ ಸ್ವಲ್ಪ ತಡವಾಗಿ ನೆಲವನ್ನು ತಲುಪುವುದನ್ನು ನೋಡಿ ಗೊತ್ತಾಗ್ತದೆ. ಇದಕ್ಕೆ ಕಾರಣ ಗಾಳಿಯು ಬೀಳುತ್ತಿರುವ ವಸ್ತುವಿನ ಮೇಲೆ ಘರ್ಷಣೆಯನ್ನು ಉಂಟು ಮಾಡಿ ಚಲನೆಗೆ ರೋಧವನ್ನು ಒಡ್ತದೆ. ಗಾಳಿಯು ಕಲ್ಲಿಗಿಂತ ಕಾಗದದ ಮೇಲೆ ಹೆಚ್ಚಿನ ರೋಧವನ್ನು ಒಡ್ತದೆ. ನಿರ್ವಾತಗೊಂಡ ಗಾಜಿನ ಜಾಡಿಯೊಳಗೆ ಈ ಪ್ರಯೋಗವನ್ನು ಕೈಗೊಂಡರೆ ಕಾಗದ ಕಲ್ಲು ಒಂದೇ ಸಮಯದಲ್ಲಿ ಬೀಳ್ತಾವು.
ಭೂಮಿಯ ಸಮೀಪ ಜಿನ ಮೌಲ್ಯ ಸ್ಥಿರವಾಗಿರುವುದರಿಂದ ಏಕರೂಪ ವೇಗೋತ್ಕರ್ಷವಿರುವ ವಸ್ತುವಿನ ಚಲನೆ ಎಲ್ಲ ಸಮೀಕರಣಗಳಲ್ಲಿ ವೇಗೋತ್ಕರ್ಷ ಏನು ಜಿನ ಎ ಅನ್ನು ಜಿಗೆ ಬದಲಾಯಿಸಿದಾಗ ಚಲನೆ ಸಮೀಕರಣ ಏನಂತಂದ್ರೆ ನೋಡಿ, ಚಲನೆ ಸಮೀಕರಣ v is equal to u plus a t, s is equal to u t plus 1 upon 2 a t square, v square is equal to u square plus 2 a s. ಅದು ಇಲ್ಲಿ ಎ ಜಾಗದಾಗೆಲ್ಲ ಜಿ ಹಾಕಿದಾಗ v is equal to u plus g t, s is equal to u t plus 1 upon 2 g t square, 2 g s is equal to v square minus u square. ಹಂಗಾರೆ ಇಲ್ಲಿ ಯು ಅನ್ನೋದು ಆರಂಭಿಕ ವೇಗ, ವಿ ಅನ್ನೋದು ಅಂತಿಮ ವೇಗ, ಎಸ್ ಅಂದ್ರೆ ಟಿ ಸಮಯದಲ್ಲಿ ಕ್ರಮಿಸಿದ ದೂರ. ಇನ್ನು ಕಾಯು ಚಲನೆ ದಿಕ್ಕಿನಲ್ಲಿದ್ದಾಗ ಗುರುತ್ವ ವೇಗೋತ್ಕರ್ಷ ಜಿ ಯು ಧನಾತ್ಮಕವಾಗಿ ತೆಗೆದುಕೊಳ್ಬೇಕಾಗ್ತದೆ, ವಿರುದ್ಧ ದಿಕ್ಕಿನಲ್ಲಿದ್ದಾಗ ಗುರುತ್ವ ವೇಗೋತ್ಕರ್ಷ ಋಣಾತ್ಮಕವಾಗಿ ತೆಗೆದುಕೊಳ್ಬೇಕಾಗ್ತದೆ. ಈ ಅದರ ಮೇಲೆ ಇಲ್ಲಿ ಒಂದು ಲೆಕ್ಕವನ್ನು ನೋಡೋಣ. ಒಬ್ಬ ವ್ಯಕ್ತಿಯು ತಲೆಯ ಮೇಲಿನ ಲಗೇಜ್ ಕೆಳಗೆ ಬೀಳುತ್ತಾ ಅದು 0.5 ಸೆಕೆಂಡ್ಗಳಲ್ಲಿ ನೆಲವನ್ನು ತಲುಪ್ತದೆ. ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ ಮತ್ತು ಅದು ಆ ವ್ಯಕ್ತಿಯ ಎತ್ತರ. ಇಲ್ಲಿ ಆರಂಭಿಕ ವೇಗ you is equal to 0, ಕಾಲ t is equal to 0.5 second, g is equal to 10 metre per second. ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜವ v is equal to g t. ಯಾವಾಗ ವಿ ಜಿ ಟಿ ಮಾಡಿದಾಗ 10 ಇಂಟು 0.5 ಮಾಡಿದಾಗ 5 ಮೀಟರ್ ಪರ್ ಸೆಕೆಂಡ್ ಆಗ್ತದೆ. ಇನ್ನು ವ್ಯಕ್ತಿ ಎತ್ತರ ಲಗೇಜಿನ ಕ್ರಮಿಸಿದ ದೂರ s is equal to u t plus 1 upon 2 g t square ಮಾಡಿದಾಗ s is equal to 0 into 0.5 plus 1 upon 2 10 into 0.5 square ಆಗ್ತದೆ. ಅವಾಗ s equal to 1 upon 2 into 10 plus into 0.25 ಮಾಡಿದಾಗ 1.25 ಮೀಟರ್ ಆಗ್ತದೆ. ವ್ಯಕ್ತಿ ಎತ್ತರ ಎಷ್ಟು? 1.25 ಮೀಟರ್. ಇನ್ನು ಎರಡನೇ ಪ್ರಶ್ನೆ, ಒಂದು ವಸ್ತುವನ್ನು ಲಂಬವಾಗಿ ಮೇಲಕ್ಕೆ ಎಸೆದಾಗ ಅದು 10 ಮೀಟರ್ ಎತ್ತರವನ್ನು ತಲುಪ್ತದೆ. ಹಾಗಾದರೆ ವಸ್ತು ಮೇಲಕ್ಕೆ ಎಸೆದಾಗ ಅದರ ವೇಗ, ವಸ್ತು ಗರಿಷ್ಠ ಎತ್ತರ ತಲುಪಲು ತೆಗೆದುಕೊಂಡ ಸಮಯವನ್ನು ಲೆಕ್ಕಾಚಾರ ಮಾಡಿ. ಇಲ್ಲಿ ದತ್ತ ಚಲಿಸಿದ ದೂರ ಎಸ್ is equal to 10 metre ಕೊಟ್ಟಿದ್ದಾರೆ. ಅಂತಿಮ ವೇಗ v is equal to 0 metre per second, ಗುರುತ್ವ ವೇಗೋತ್ಕರ್ಷ g is equal to -9.8 metre per second square ಆಗ್ತದೆ. ಹಂಗಾರೆ ವಸ್ತುವನ್ನು ಮೇಲಕ್ಕೆ ಎಸೆದಾಗ ಅದರ ವೇಗ v square is equal to u square plus 2 g s. ಇಲ್ಲಿ ವಿ ಅಂದರೆ 0 ತೊಗೊಂಬರೋಣ. ಅವಾಗ u square plus 2 g s ಅಂದರೆ 2 into minus 9.8 metres per second into 10 ಆಗ್ತದೆ. ಅವಾಗ u is equal to square of 196 ಅಂದಾಗ 14 ಮೀಟರ್ ಪರ್ ಸೆಕೆಂಡ್ ಆಗ್ತದೆ.
ವಸ್ತು ಗರಿಷ್ಠ ಎತ್ತರವನ್ನು ತಲುಪಲು ತೆಗೆದುಕೊಳ್ಳುವ ಸಮಯ V is equal to U plus GT. ಆಗ ಟಿ ಬೆಲೆ V minus U divide by G ಅಂದಾಗ -14 divide by 9 minus 9.8 ಅಂದ್ರೆ 1.43 ಸೆಕೆಂಡ್. ಇನ್ನು ನೆಕ್ಸ್ಟ್ ಬರೋದು ರಾಶಿ ಮತ್ತು ತೂಕಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಏನು, ಮಾಸ್ ಆ್ಯಂಡ್ ವೇಟ್. ಒಂದು ವಸ್ತುವಿನ ರಾಶಿ ಅದರ ಜಡತ್ವದ ಅಳತೆ. ರಾಶಿ ಹೆಚ್ಚಿದಂತೆಲ್ಲ ಏನಾಗ್ತದೆ? ಜಡತ್ವ ಹೆಚ್ಚಾಗ್ತದೆ. ವಸ್ತು ಭೂಮಿಯ ಮೇಲೆ ಅಥವಾ ಚಂದ್ರನ ಮೇಲೆ ಅಥವಾ ಬಾಹ್ಯಾಕಾಶದಲ್ಲಿರುವ ಇರಲಿ, ಅದು ರಾಶಿಯು ಸ್ಥಿರವಾಗಿರ್ತದೆ. ಅದರ ಸ್ಥಳದಿಂದ ಸ್ಥಳಕ್ಕೆ ಯಾವುದೂ ಬದಲಾವಣೆ ಆಗೋಲ್ಲ. ರಾಶಿ ಯಾವಾಗಲೂ ಎಲ್ಲೇ ಇರಲಿ, ಅದು ಯಾವುದೇ ಸ್ಥಳಕ್ಕೆ ಹೋದಾಗ ರಾಶಿ ಎಂದು ಚೇಂಜ್ ಆಗೋಲ್ಲ. ಅದಕ್ಕೆ ಒಂದು ವಸ್ತುವಿನ ರಾಶಿ ಮೇಲೆ ವರ್ತಿಸುವ ಭೂಮಿಯ ಗುರುತ್ವ ಬಲವು ಆ ವಸ್ತುವಿನ ತೂಕ ಅಂತ ಕರಿತೇವೆ. ಒಂದು ವಸ್ತುವಿನ ರಾಶಿಯ ಮೇಲೆ ವರ್ತಿಸ್ತಕ್ಕಂಥ ಭೂಮಿಯ ಗುರುತ್ವ ಬಲ ಅದಕ್ಕೆ ತೂಕ ಅಂತ ಕರಿತೇವೆ. ಇದು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗ್ತದೆ. ಅದನ್ನು ಡಬ್ಲ್ಯೂ ಅಕ್ಷರದಿಂದ ಸೂಚಿಸ್ತೇವೆ. W is equal to mg ಆಗಿರ್ತದೆ. ಯಾಕಂದ್ರೆ ಒಂದು ವಸ್ತುವಿನ ತೂಕ ಭೂಮಿಯ ಕಡೆಗೆ ಆಕರ್ಷಿಸುವ ಬಲವಾಗಿರುವುದರಿಂದ ತೂಕದ ಅಂತಾರಾಷ್ಟ್ರೀಯ ಏಕಮಾನ ಅದು ಸಹ ಬಲ ಇರೋದ್ರಿಂದ ನ್ಯೂಟನ್ ಆಗಿರ್ತದೆ. ತೂಕವು ಲಂಬವಾಗಿ ಕೆಳಗೆ ವರ್ತಿಸುವ ಬಲವಾಗಿರ್ತದೆ. ಇದಕ್ಕೆ ಪರಿಮಾಣ ಮತ್ತು ದಿಕ್ಕು ಎರಡೂ ಇದೆ. ಭೂಮಿ ಮೇಲೆ ವಿವಿಧ ಪ್ರದೇಶಗಳಲ್ಲಿ ಮತ್ತು ಇತರ ಆಕಾಶಕಾಯಗಳ ಮೇಲೆ ಜಿಯ ಬೆಲೆಯು ಭಿನ್ನವಾಗಿರುವುದರಿಂದ ವಸ್ತುವಿನ ತೂಕ ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗ್ತದೆ, ಸ್ಥಳವನ್ನು ಅವಲಂಬಿಸಿರ್ತದೆ. ಚಂದ್ರನ ಮೇಲಿನ ಒಂದು ವಸ್ತುವಿನ ತೂಕ ಏನಾಗ್ತದೆ ನೋಡ್ರಿ. ಭೂಮಿಯ ಮೇಲೆ ಒಂದು ವಸ್ತುವಿನ ತೂಕವು ಭೂಮಿಯನ್ನು ಆಕರ್ಷಿಸುವ ಬಲ. ಅದೇ ರೀತಿ ಚಂದ್ರನ ಮೇಲೆ ಒಂದು ವಸ್ತುವಿನ ತೂಕವು ಆ ವಸ್ತುವನ್ನು ಚಂದ್ರನ ಆಕರ್ಷಿಸುವ ಬಲವಾಗಿರ್ತದೆ. ಚಂದ್ರನ ರಾಶಿಯು ಭೂಮಿಯ ರಾಶಿಗಿಂತ ಕಡಿಮೆ ಇರೋದ್ರಿಂದ ಚಂದ್ರನು ವಸ್ತುವಿನ ಮೇಲೆ ಹಾಕುವ ಆಕರ್ಷಣೆ ಬಲ ಕಡಿಮೆ. ಅದರಿಂದ ಚಂದ್ರನ ಮೇಲಿನ ವಸ್ತುವಿನ ತೂಕ is equal to 1/6 into ಭೂಮಿಯ ಮೇಲಿನ ತೂಕ ಆಗ್ತದೆ. ಈ ಸೂತ್ರದ ಮೇಲೆ ಇಲ್ಲಿ ಒಂದು ಸಮಸ್ಯೆ ನೋಡೋಣ. ಒಂದು ವಸ್ತುವಿನ ರಾಶಿ 10 kg, ಭೂಮಿಯ ಮೇಲೆ ಮತ್ತು ಚಂದ್ರನ ಮೇಲೆ ಅದರ ತೂಕ ಎಷ್ಟು? ಭೂಮಿಯ ಮೇಲೆ ವಸ್ತುವಿನ ತೂಕ W equal to mg. ಇವಾಗ 10 ಇಂಟು 9.8 ಮಾಡಿದಾಗ W is equal to 98 kg meter per second square ಅಂದಾಗ 98 ನ್ಯೂಟನ್ ಆಗ್ತದೆ. ಇನ್ನು ಚಂದ್ರನ ಮೇಲೆ ವಸ್ತುವಿನ ತೂಕ ಏನಾಗ್ತದಂದ್ರೆ 1/6ರಷ್ಟು ಭೂಮಿಯ ತೂಕ. ಅವಾಗ 1 ಡಿವೈಡ್ ಬೈ 6 ಇಂಟು 98 ಮಾಡಿದಾಗ 16.33 ನ್ಯೂಟನ್ ಆಗ್ತದೆ. ಚಂದ್ರಯಾನ 3 ಉಡಾವಣೆಯಿಂದ ಚಂದ್ರನಲ್ಲಿ ಇಳಿಸಲಾದ ಪ್ರಜ್ಞಾನ್ ರೋವನ್ ರಾಶಿ 25 kg. ಭೂಮಿಯ ಮೇಲೆ ಮತ್ತು ಚಂದ್ರನ ಮೇಲೆ ಅದರ ತೂಕ ಎಷ್ಟು?
ಭೂಮಿಯ ಮೇಲಿನ ರೋವರ್ನ ತೂಕ W is equal to mg ಮಾಡಿದಾಗ W is equal to 25 into 9.8 ಅಂದಾಗ 245 ನ್ಯೂಟನ್ ಆಗ್ತದೆ. ಇನ್ನು ಚಂದ್ರನ ಮೇಲಿನ ತೂಕ is equal to ಆರನೇ ಒಂದು ಇಂಟು ಭೂಮಿಯ ಮೇಲಿನ ತೂಕ. ಆವಾಗ ಆರನೆಯ ಒಂದು ಇಂಟು 245 ಮಾಡಿದಾಗ 40.8 ನ್ಯೂಟನ್, 40.8 ನ್ಯೂಟನ್. ಇನ್ನು ನೂಕುಬಲ ಮತ್ತು ಒತ್ತಡ. ನೂಕುಬಲ ಮತ್ತು ಒತ್ತಡ. ನೂಕುಬಲ ಅಂದ್ರೆ ಒಂದು ವಸ್ತುವಿನ ಮೇಲ್ಮೈಗೆ ಲಂಬವಾಗಿ ವರ್ತಿಸುವ ಬಲವೇ ನೂಕುಬಲ ಅಂತ ಕರಿತೇವೆ. ವಿವರಣೆ ನೋಡಿದಾಗ, ಸಡಿಲವಾದ ಮರಳಿನ ಮೇಲೆ ನಿಂತುಕೊಂಡಾಗ ನಮ್ಮ ಪಾದಗಳು ಮರಳಿನಲ್ಲಿ ಆಳಕ್ಕೆ ಹೋಗ್ತಾವು. ಆದರೆ ಮರಳಿನ ಮೇಲೆ ಮಲಗಿದಾಗ ನಮ್ಮ ದೇಹ ಅಷ್ಟಕ್ಕೆ ಆಳಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಸಡಿಲ ಮರಳಿನ ಮೇಲೆ ನಿಂತಾಗ ನಮ್ಮ ದೇಹದ ತೂಕವು ನಮ್ಮ ಪಾದದ ವಿಸ್ತೀರ್ಣಕ್ಕೆ ಸಮವಾಗಿರುವ ಮರಳಿನ ಮೇಲೆ ವಿಸ್ತೀರ್ಣದ ಮೇಲೆ ವರ್ತಿಸ್ತದೆ. ನಾವು ಮಲಗಿರುವಾಗ ಸಂಪೂರ್ಣ ದೇಹ ವಿಸ್ತೀರ್ಣಕ್ಕೆ ಸಮವಾಗಿರುವ ಪ್ರದೇಶ ಇರೋದ್ರಿಂದ ಅದ್ರ ಮೇಲೆ ವರ್ತಿಸ್ತದೆ. ಮೇಲಿನ ಸನ್ನಿವೇಶಗಳಲ್ಲಿ ನೂಕಬಲ ಒಂದೇ ಆಗ್ಯದ, ಆದರೆ ಪರಿಣಾಮಗಳು ಬೇರೆ ಬೇರೆ. ಆದ್ದರಿಂದ ನೂಕಬಲದ ಪರಿಣಾಮ ಅದರ ವರ್ತಿಸುವ ವಿಸ್ತೀರ್ಣ ಮೇಲೆ ಅವಲಂಬನೆ ಆಗಿರ್ತದೆ. ಅದಕ್ಕೆ ಹೇಳ್ತಾರೋ, ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ವರ್ತಿಸ್ತಕ್ಕಂಥ ನೂಕುಬಲವನ್ನು ಒತ್ತಡ ಅಂತ ಕರಿತೇವೆ. ಹೆಂಗೈತು? ಒತ್ತಡ. ಒತ್ತಡ is equal to ನೂಕುಬಲ ಡಿವೈಡ್ ಬೈ ವಿಸ್ತೀರ್ಣ. ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ newton per metre square. Blaise Pascal ಎಂಬ ವಿಜ್ಞಾನಿ ಗೌರವಕ್ಕಾಗಿ ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ ಪ್ಯಾಸ್ಕಲ್ ಎಂದು ಕರೆಯಲಾಗ್ತದೆ. ಒಂದು ಮೇಜಿನ ಮೇಲ್ಮೈ ಮೇಲೆ ಒಂದು ಮರದ ತುಂಡನ್ನು ಇಡಲಾಗಿದೆ. ಈ ಮರದ ತುಂಡಿನ ತೂಕ 5 ಕೆಜಿ ಮತ್ತು ಅದರ ಆಯಾಮಗಳು 40 ಸೆಂಟಿಮೀಟರ್ ಇಂಟು 20 ಸೆಂಟಿಮೀಟರ್ ಇಂಟು 10 centimetre ಆಗಿದೆ. ಮರದ ತುಂಡನ್ನು ಮೇಜಿನ ಮೇಲೆ 20 centimetre into 10 centimetre, B question 40 centimetre into 20 centimetre ಆಯಾಮದ ಬಾಹುಗಳಿರುವಂತೆ ಇಟ್ಟಾಗ ಅದು ಮೇಜಿನ ಮೇಲೆ ಹಾಕುವ ಒತ್ತಡವನ್ನು ಲೆಕ್ಕಿಸಿ. ಮರದ ತುಂಡಿನ ರಾಶಿ 5 ಕೆಜಿ. ಮರದ ತುಂಡು ಮೇಜಿನ ಮೇಲೆ ಹಾಕುವ ನೂಕುಬಲ F is equal to mg ಅಂದಾಗ 5 ಕೆಜಿ ಇಂಟು 9.8 ಅಂದಾಗ 49 ನ್ಯೂಟನ್ ಆಗ್ತದೆ. 20 ಸೆಂಟಿಮೀಟರ್ ಇಂಟು 10 ಸೆಂಟಿಮೀಟರ್ ಆಯಾಮದ ಬಾಹುಗಳಿರುವಂತೆ ಇಟ್ಟಾಗ ಒತ್ತಡ ಉಂಟು ಮಾಡುವ ಭಾಗದ ವಿಸ್ತೀರ್ಣ ಉದ್ದ ಇಂಟು ಅಗಲ ಮಾಡಿದಾಗ 20 ಇಂಟು 10 ಅಂದಾಗ 200 ಸೆಂಟಿಮೀಟರ್ ಸ್ಕ್ವೇರ್ ಅಂದರೆ 0.2 ಮೀಟರ್ ಸ್ಕ್ವೇರ್ ಆಗ್ತದೆ. ಒತ್ತಡ is equal to ನೂಕುಬಲ divide by ವಿಸ್ತೀರ್ಣ ಅಂದ್ರಾಗ 49 ನ್ಯೂಟನ್ ಡಿವೈಡ್ ಬೈ 0.2 ಮಾಡಿದಾಗ 2450 ನ್ಯೂಟನ್ ಮೀಟರ್ ಸ್ಕ್ವೇರ್ ಆಗ್ತದೆ.
ಇನ್ನು ಒತ್ತಡವನ್ನು ಉಂಟು ಮಾಡುವ ಭಾಗದ ವಿಸ್ತೀರ್ಣ ಉದ್ದ ಇಂಟು ಅಗಲ, ಅದರ 40 ಸೆಂಟಿಮೀಟರ್ ಇಂಟು 20 ಸೆಂಟಿಮೀಟರ್ ಅಂದರೆ 800 ಸೆಂಟಿಮೀಟರ್ ಸ್ಕ್ವೇರ್ ಅಂದಾಗ 0.8 ಮೀಟರ್ ಸ್ಕ್ವೇರ್ ಆಗ್ತದೆ. ಒತ್ತಡದ ನೂಕು ಬಲ ವಿಸ್ತೀರ್ಣ ಈಕ್ವಲ್ ಟು 49 ಡಿವೈಡ್ ಬೈ 0.8 ಅಂದ್ರೆ 612.5 newton metre square. ಹೀಗೆ ಕಡಿಮೆ ವಿಸ್ತೀರ್ಣದ ಮೇಲೆ ವರ್ತಿಸುವ ಬಲ ಹೆಚ್ಚಿನ ಒತ್ತಡವನ್ನು ಹಾಕ್ತದೆ. ಅದು ಇದೇ ಕಾರಣದಿಂದ ಮೊಳೆಗಳು ಚೂಪಾದ ತುದಿ, ಚಾಕುಗಳು ಹರಿತವಾದ ಅಂಚನ್ನು ಹೊಂದಿರ್ತವು. ಹೆಚ್ಚಿನ ವಿಸ್ತೀರ್ಣದ ಮೇಲೆ ವರ್ತಿಸುವ ಬಲ ಕಡಿಮೆ ಒತ್ತಡವನ್ನು ಹಾಕ್ತದೆ. ಇದೇ ಕಾರಣದಿಂದ ಕಟ್ಟಡಗಳು ವಿಶಾಲವಾದ ತಳಪಾಯನ್ನು ಹೊಂದಿರ್ತವು. ಶಾಲಾ ಬ್ಯಾಗ್ಗಳು ಅಗಲವಾದ ಪಟ್ಟಿಯನ್ನು ಹೊಂದಿರ್ತವು. ಕೆಳಗಿನ ಸನ್ನಿವೇಶಗಳನ್ನು ಚಿತ್ರದಲ್ಲಿ ನೋಡಿದಾಗ ನಮಗೆ ಗೊತ್ತಾಗ್ತದೆ. ನೆಕ್ಸ್ಟು ದ್ರವಗಳಲ್ಲಿ ಒತ್ತಡ. ಎಲ್ಲ ದ್ರವಗಳು ಮತ್ತು ಅನಿಲಗಳು ಹರಿಯುವ ಪದಾರ್ಥಗಳಾಗಿವೆ. ದ್ರವ ಪದಾರ್ಥಗಳು ತೂಕವನ್ನು ಹೊಂದಿರುವುದರಿಂದ ಅವುಗಳ ಪಾತ್ರೆಯ ತಳ ಮತ್ತು ಗೋಡೆಗಳ ಮೇಲೆ ಒತ್ತಡವನ್ನು ಹಾಕ್ತಾವು. ಯಾವುದೇ ಸೀಮಿತ ರಾಶಿಯ ದ್ರವ ಪದಾರ್ಥಗಳು ಹಾಕುವ ಒತ್ತಡವು ಎಲ್ಲ ದಿಕ್ಕುಗಳಲ್ಲಿ ಕುಂದಿಲ್ಲದೆ ವರ್ಗಾವಣೆ ಆಗ್ತದೆ. ಇಲ್ಲಿ ಕಡಿಮೆ ಒತ್ತಡ, ಹೆಚ್ಚಿನ ಒತ್ತಡ ನಾವು ನೋಡಬಹುದು. ಇನ್ನು ಪ್ಲವನತೆ. ಪ್ಲವನತೆ ಅಂದರೆ ಗಾಳಿ ತುಂಬಿದ ಬಾಟಲಿ ಒಂದು ನೀರಿನಲ್ಲಿ ಮುಳುಗಿಸಲು ಪ್ರಯತ್ನಿಸಿದಾಗ ಅದು ಮೇಲಕ್ಕೆ ಬರ್ತದೆ. ಇದು ಬಾಟ್ಲಿಯ ಮೇಲೆ ನೀರು ಮೇಲ್ಮುಖವಾಗಿ ಬಲವನ್ನು ಹಾಕ್ತದೆ ಎಂಬುದು ಸೂಚಿಸ್ತದೆ. ಬಾಟ್ಲಿಯನ್ನು ಮುಳುಗಿಸಿದಾಗ ನೀರಿನಿಂದ ಹಾಕಲ್ಪಟ್ಟ ಮೇಲ್ಮುಖ ಬಲವು ಅದರ ತೂಕಕ್ಕಿಂತ ಹೆಚ್ಚಾಗಿರ್ತದೆ. ಅದರಿಂದ ಅದನ್ನು ಬಿಟ್ಟಾಗ ಮೇಲಕ್ಕೆ ಬರ್ತದೆ. ಅದೇ ಬಾಟ್ಲಿಯನ್ನು ಮರಳನ್ನು ತುಂಬಿ ನೀರಿಗೆ ಹಾಕಿದಾಗ ಅದು ಮುಳುಗ್ತದೆ. ಯಾಕಂದ್ರೆ ನೀರಿನಲ್ಲಿ ಹಾಕಲ್ಪಟ್ಟ ಮೇಲ್ಮುಖ ಬಲ ಬಾಟ್ಲಿಯ ತೂಕಕ್ಕಿಂತ ಕಡಿಮೆ ಇರ್ತದೆ. ಆದ್ದರಿಂದ ದ್ರವಗಳು ವಸ್ತುವಿನ ಮೇಲೆ ವರ್ತಿಸ್ತಕ್ಕಂಥ ಮೇಲ್ಮುಖ ನೂಕು ಬಲವನ್ನು ನಾವು ಪ್ಲವನತೆ ಅಂತ ಕರಿತೇವೆ. ದ್ರವಗಳಲ್ಲಿ ಮುಳುಗುವ ಎಲ್ಲ ವಸ್ತುಗಳು ಪ್ಲವನತಾ ಬಲವನ್ನು ಅನುಭವಿಸ್ತವೆ. ಈ ಪ್ಲವನತಾ ಬಲದ ಪರಿಮಾಣ ಅದರ ದ್ರವದ ಸಾಂದ್ರತೆಯನ್ನು ಅವಲಂಬಿಸುತ್ತದೆ.
ನೀರಿನಲ್ಲಿ ಮೇಲ್ಮೈ ಮೇಲೆ ವಸ್ತುಗಳನ್ನಿಟ್ಟಾಗ ಅವು ತೇಲುವುದೇಕೆ ಅಥವಾ ಮುಳುಗುವುದೇಕೆ ಅಂದಾಗ, ನೀರು ತುಂಬಿದ ಬೀಕರ್ನಲ್ಲಿ ಸಮತೂಕದ ಒಂದು ಕಾರ್ಕ್ ಮತ್ತು ಕಬ್ಬಿಣದ ಮೊಳೆಯನ್ನು ಹಾಕಿದಾಗ ಕಾರ್ಕ್ ತೇಲ್ತದ, ಹಾಗೆ ಮೊಳೆ ಮುಳುಗ್ತದ. ಈ ರೀತಿ ಉಂಟಾಗಲು ಕಾರಣ ಅವುಗಳ ಸಾಂದ್ರತೆಯಲ್ಲಿನ ವ್ಯತ್ಯಾಸ. ಒಂದು ಏಕಮಾನ ಗಾತ್ರದ ಮೇಲೆ ರಾಶಿಯು ಆ ವಸ್ತುವಿನ ಸಾಂದ್ರತೆಯಾಗಿರ್ತದೆ. ಕಾರ್ಕ್ನ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರ್ತದೆ. ಅಂದ್ರೆ ಕಾರ್ಕ್ನ ಮೇಲೆ ನೀರಿನ ಮೇಲ್ಮುಖ ತಳ್ಳುವಿಕೆಯು ಕಾರ್ಕ್ನ ತೂಕಕ್ಕಿಂತ ಹೆಚ್ಚಾಗಿರ್ತದೆ, ಆದ್ದರಿಂದ ಇದು ತೇಲ್ತದೆ. ಇನ್ನು ಮೊಳೆಯ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿದೆ ಅಂದ್ರೆ ಕಬ್ಬಿಣದ ಮೊಳೆಯ ಮೇಲೆ ನೀರಿನ ಮೇಲ್ಮುಖ ತಳ್ಳುವಿಕೆಯು ಮೊಳೆಯ ತೂಕಕ್ಕಿಂತ ಕಡಿಮೆ ಇದೆ, ಆದ್ದರಿಂದ ಇದು ಮುಳುಗ್ತದೆ. ಆದ್ದರಿಂದ ವಸ್ತುವಿನ ಸಾಂದ್ರತೆಯು ದ್ರವದ ಸಾಂದ್ರತೆಗಿಂತ ಕಡಿಮೆ ಇದ್ದರೆ ಅದು ತೇಲ್ತದೆ. ವಸ್ತು ಸಾಂದ್ರತೆ ದ್ರವದ ಸಾಂದ್ರತೆ ಹೆಚ್ಚಿದ್ರೆ ಅದು ಮುಳುಗ್ತದೆ. ಇನ್ನು ಆರ್ಕಿಮಿಡಿಸ್ನ ತತ್ವ. ಆರ್ಕಿಮಿಡಿಸ್ನ ತತ್ವ: ಒಂದು ವಸ್ತು ನೀರಿನಲ್ಲಿ ಮುಳುಗಿಸಿದಾಗ ಪ್ಲವನತಾ ಬಲ ಪರಿಣಾಮವಾಗಿ ತೂಕವನ್ನು ಕಳೆದುಕೊಳ್ತದೆ. ಪ್ಲವನತಾ ಬಲ ಮತ್ತು ವಸ್ತು ಕಳೆದುಕೊಂಡ ತೂಕಕ್ಕಿರುವ ಸಂಬಂಧಗಳಿಗೆ ಆರ್ಕಿಮಿಡಿಸ್ನ ತತ್ವ ವಿವರಣೆ ನೀಡ್ತದೆ. ಒಂದು ವಸ್ತುವನ್ನು ಸಂಪೂರ್ಣವಾಗಿ ಅಥವಾ ಭಾಗಾಂಶ ದ್ರವದಲ್ಲಿ ಮುಳುಗಿಸಿದಾಗ ಅದು ತನ್ನ ಗಾತ್ರದಷ್ಟೇ ದ್ರವವನ್ನು ಹೊರಹಾಕ್ತದೆ. ವಸ್ತುವಿನಿಂದ ಪಲ್ಲಟಗೊಂಡ ದ್ರವದ ತೂಕವು ಅದರ ದ್ರವದಲ್ಲಿ ಕಳೆದುಕೊಂಡ ತೂಕಕ್ಕೆ ಸಮನಾಗಿರ್ತದೆ. ಇದರರ್ಥ ಒಂದು ವಸ್ತುವನ್ನು ಸಂಪೂರ್ಣವಾಗಿ ಅಥವಾ ಭಾಗಾಂಶ ದ್ರವದಲ್ಲಿ ಮುಳುಗಿಸಿದಾಗ ಅದರಿಂದ ಪಲ್ಲಟಗೊಂಡ ದ್ರವವು ತೂಕದಷ್ಟೇ ಮೇಲ್ಮುಖ ಬಲವನ್ನು ಅನುಭವಿಸ್ತದೆ. ಇನ್ನು ಆರ್ಕಿಮಿಡಿಸ್ನ ತತ್ವದ ಅನ್ವಯಗಳು. ಈ ತತ್ವವನ್ನು ಹಡಗು ಮತ್ತು ಜಲಾಂತರ್ಗಾಮಿ ನೌಕೆಗಳ ವಿನ್ಯಾಸದಲ್ಲಿ ಉಪಯೋಗಿಸಲಾಗ್ತದೆ. ಹಾಲಿನ ಪರಿಶುದ್ಧತೆಯನ್ನು ಕಂಡುಹಿಡಿಯುವ ಲ್ಯಾಕ್ಟೋಮೀಟರ್ಗಳು ಇದೇ ತತ್ವದ ಅನ್ವಯ ಕಾರ್ಯನಿರ್ವಹಿಸ್ತವು. ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯುವ ಹೈಡ್ರೋಮೀಟರ್ಗಳು ಸಹ ಇದೇ ತತ್ವವನ್ನು ಆಧರಿಸ್ತವು. ಇನ್ನು ಸಾಪೇಕ್ಷ ಸಾಂದ್ರತೆ, ಏಕಮಾನ ಗಾತ್ರದಲ್ಲಿನ ರಾಶಿ ಸಾಂದ್ರತೆ ಅಂತ ಕರಿತೇವೆ. ರಾಶಿಗೆ ಸಾಂದ್ರತೆ ಕರಿತೇವೆ. ಸಾಂದ್ರತೆ ಏಕಮಾನ ಕಿಲೋಗ್ರಾಂ ಪರ್ ಘನ ಮೀಟರ್ಗಳು. ವಸ್ತುವಿನ ಸಾಂದ್ರತೆಯು ಅದರ ಒಂದು ಗುಣಲಕ್ಷಣವಾಗಿದೆ. ಇದು ಬೇರೆ ಬೇರೆ ವಸ್ತುಗಳಿಗೆ ಬೇರೆ ಬೇರೆಯಾಗಿರ್ತದೆ. ಉದಾಹರಣೆಗೆ ಚಿನ್ನದ ಸಾಂದ್ರತೆಯು 19,300 kg metre per second cube ಆದ್ರೆ ನೀರಿನ ಸಾಂದ್ರತೆಯು 1000 kg metre per metre cube ಆಗ್ತದೆ.
ಒಂದು ವಸ್ತುವಿನ ಸಾಂದ್ರತೆಯು ಅದರ ಪರಿಶುದ್ಧತೆಯನ್ನು ಕಂಡುಹಿಡಿಯಲು ನಮಗೆ ಸಹಾಯಕವಾಗ್ತದೆ. ಒಂದು ವಸ್ತುವಿನ ಸಾಂದ್ರತೆಯನ್ನು ವ್ಯಕ್ತಪಡಿಸಲು ಅದನ್ನು ನೀರಿನ ಸಾಂದ್ರತೆಗೆ ಹೋಲಿಸುವುದು ಹೆಚ್ಚು ಸೂಕ್ತ. ಒಂದು ವಸ್ತುವಿನ ಸಾಪೇಕ್ಷ ಸಾಂದ್ರತೆಯು ಅದರ ಸಾಂದ್ರತೆ ಮತ್ತು ನೀರಿನ ಸಾಂದ್ರತೆಗೆ ಅನುಪಾತವಾಗಿರ್ತದೆ. ಸಾಪೇಕ್ಷ ಸಾಂದ್ರತೆ is equal to ವಸ್ತುವಿನ ಸಾಂದ್ರತೆ ಡಿವೈಡ್ ಬೈ ನೀರಿನ ಸಾಂದ್ರತೆ ಆಗ್ತದೆ. ಸಾಪೇಕ್ಷ ಸಾಂದ್ರತೆಯು ಸಮರೂಪ ಪ್ರಮಾಣದ ಅನುಪಾತವಾದ್ದರಿಂದ ಅದಕ್ಕೆ ಯಾವುದೇ ಏಕಮಾನ ಇರಲ್ಲ. ಇಲ್ಲಿ ಲೆಕ್ಕವನ್ನು ನೋಡೋಣ. ಬೆಳ್ಳಿಯ ಸಾಪೇಕ್ಷ ಸಾಂದ್ರತೆ 10.8, ನೀರಿನ ಸಾಂದ್ರತೆ 10⁻³ kg metre cube ಆದ್ರೆ ಅಂತಾರಾಷ್ಟ್ರೀಯ ಏಕಮಾನದಲ್ಲಿ ಬೆಳ್ಳಿಯ ಸಾಂದ್ರತೆ ಎಷ್ಟು? ಬೆಳ್ಳಿಯ ಸಾಪೇಕ್ಷ ಸಾಂದ್ರತೆ 10.8 ಅದ. ಸಾಪೇಕ್ಷ ಸಾಂದ್ರತೆ ಬೆಳ್ಳಿಯ ಸಾಂದ್ರತೆ ಡಿವೈಡ್ ಬೈ ನೀರಿನ ಸಾಂದ್ರತೆ ಮಾಡಬೇಕು. ಆವಾಗ ನಾವು ಬೆಳ್ಳಿಯ ಸಾಂದ್ರತೆ ಕಂಡುಹಿಡಿಬೇಕಾದ್ರೆ ಸಾಪೇಕ್ಷ ಸಾಂದ್ರತೆ ಇಂಟು ನೀರಿನ ಸಾಂದ್ರತೆ ಆಗ್ತದೆ. ಆವಾಗ 10.8 ಇಂಟು 10⁸ kg metre per cube ಆಗ್ತದೆ. ಇಷ್ಟು ಬೆಳ್ಳಿಯ ಸಾಂದ್ರತೆ ಆಗ್ತದೆ. ಇಷ್ಟು ಈ ಘಟಕದಲ್ಲಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಬಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.